ಸ್ನೇಹಿತರೆ, ಭಗತ್ ಸಿಂಗ್ ಬರೆದ ಲೇಖನ ಕೋಮು ಗಲಭೆಗಳು ಮತ್ತು ಅದಕ್ಕೆ ಪರಿಹಾರ ಕೀರ್ತಿ ಪತ್ರಿಕೆಯಲ್ಲಿ 1927ರಲ್ಲಿ ಪ್ರಕಟಗೊಂಡಿತು. ಈ ಲೇಖನವನ್ನು ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡುತ್ತಿದ್ದೇವೆ. 1919ರ ಜಲಿಯನ್ ವಾಲಾಬಾಗ್ ಘಟನೆಯ ನಂತರ ಬ್ರಿಟಿಷರು ಕೋಮು ಗಲಭೆಗಳಿಗೆ ಪ್ರಚೋದನೆ ನೀಡಲು ಹಲವಾರು ಕಡೆ ಯತ್ನಿಸಿದರು. ಇದಾದ ನಂತರ ಇಂದಿನ ಪಾಕಿಸ್ತಾನದಲ್ಲಿರುವ ಕೋಹಾಟ್ ನಗರದಲ್ಲಿ 1924ರಲ್ಲಿ ಹಿಂದೂ ಮುಸ್ಲಿಂ ಗಲಭೆ ಜರುಗಿತು. ರಾಜಕೀಯ ವಲಯದಲ್ಲಿ ಕೋಮು ಸಮಸ್ಯೆಯ ಕುರಿತು ಹಲವು ಚರ್ಚೆಗಳು ನಡೆಯಲಾರಂಭಿಸಿದವು. ಆ ಸಮಯದಲ್ಲಿ ಕೋಮು ಸಮಸ್ಯೆಯ ಪರಿಹಾರಕ್ಕಾಗಿ ಭಗತ್ ಸಿಂಗ್ ಬರೆದ ಲೇಖನ ಇದು. ಒಬ್ಬ ವ್ಯಕ್ತಿ ಒಂದು ಕೋಮಿಗೆ ಸೇರಿದ್ದಾನೆ ಎಂದ ಮಾತ್ರಕ್ಕೆ ಬೇರೊಂದು ಕೋಮಿನ ವ್ಯಕ್ತಿಯನ್ನು ದ್ವೇಷಿಸಲು ಕಾರಣವಾಗಿದೆ. ಒಬ್ಬ ವ್ಯಕ್ತಿ ಹಿಂದೂ ಅಥವಾ ಸಿಖ್ ಆಗಿರುವುದಕ್ಕೆ ಮುಸಲ್ಮಾನನಿಂದ ಕೊಲ್ಲಲ್ಪಡುತ್ತಾನೆ. ಹಾಗೆಯೇ ಒಬ್ಬ ವ್ಯಕ್ತಿಯ ಜೀವ ತೆಗೆಯಲು ಆತ ಮುಸಲ್ಮಾನ ಎಂಬ ಕಾರಣ ಸಾಕು. ಇಂತಹ ಧರ್ಮಗಳು ನಮ್ಮ ದೇಶವನ್ನು ಹಾಳುಗೆಡವಿವೆ. ದ್ವೇಷ ಮತ್ತು ಮೂಲಭೂತವಾದಿ ಪ್ರವೃತ್ತಿಯ ಬಗ್ಗೆ ಭಗತ್ ಸಿಂಗ್ ಹೀಗೆ ಬರೆಯುತ್ತಾರೆ. ಕೋಮುವಾದ ಎಂಬ ಈ ಸಾಂಕ್ರಾಮಿಕ ರೋಗ ಇನ್ನೆಷ್ಟು ದಿನ ಈ ದೇಶವನ್ನು ಕಾಡುತ್ತದೋ ಯಾರಿಗೂ ಗೊತ್ತಿಲ್ಲ. ಈ ವಿಷಯಗಳಿಂದಾಗಿ ಇಡೀ ವಿಶ್ವದ ಎದುರು ಭಾರತಕ್ಕೆ ಅವಮಾನವಾಗಿದೆ ಎನ್ನುವುದನ್ನು ಭಗತ್ ಸಿಂಗ್ ನೋವಿನಿಂದ ಹೇಳುತ್ತಾರೆ. ಇಲ್ಲಿ ಕೋಮು ಗಲಭೆಗಳಿಗೆ ಭಗತ್ ಸಿಂಗ್ ಎರಡು ಮುಖ್ಯ ಕಾರಣಗಳನ್ನು ಗುರುತಿಸುತ್ತಾರೆ. ಒಂದು, ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಡುತ್ತೇವೆ ಮತ್ತು ಸ್ವದೇಶಿ ಆಳ್ವಿಕೆಯನ್ನು ಸ್ಥಾಪಿಸುತ್ತೇವೆ ಎಂದು ಸುಸ್ತಿಲ್ಲದೆ ಘೋಷಣೆಗಳನ್ನು ಕೂಗುವ ಕೆಲವು ನಾಯಕರು ಕೂಡ ಧರ್ಮಾಂಧತೆಯಲ್ಲಿ ಕೊಚ್ಚಿ ಹೋಗಿದ್ದಾರೆ. ಅಷ್ಟೇ ಅಲ್ಲ, ಕೋಮು ಗಲಭೆಗಳಲ್ಲೂ ಭಾಗವಹಿಸುವವರು ನೂರಾರು ಸಂಖ್ಯೆಯಲ್ಲಿ ಇದ್ದಾರೆ. ಎರಡನೇ ಕಾರಣ, ಕೋಮು ಗಲಭೆಗಳಿಗೆ ಕಿಡಿ ಹತ್ತಿಸುವ ಕೆಲಸ ಮಾಡುವುದರಲ್ಲಿ ಕೆಲವು ಮಾಧ್ಯಮಗಳು ತುಂಬ ಕೆಟ್ಟ ಪಾತ್ರ ನಿರ್ವಹಿಸಿವೆ. ಒಂದು ಕಾಲದಲ್ಲಿ ಬಹಳ ವಿಶಿಷ್ಟವಾದ ಸ್ಥಾನ ಪಡೆದಿದ್ದ ಪತ್ರಿಕೋದ್ಯಮದ ವೃತ್ತಿ ಇಂದು ತೀರಾ ಕೆಳಮಟ್ಟಕ್ಕೆ ಇಳಿದಿದೆ. ಪ್ರಚೋದನಕಾರಿ ಹೆಡ್ಲೈನ್ಗಳ ಮೂಲಕ ಕೋಮುವಾದಿ ಭಾವನೆಗಳನ್ನು ಉದ್ರೇಕಿಸುತ್ತಿದ್ದಾರೆ. ಇಂತಹ ಪ್ರಚೋದನಕಾರಿ ಬರವಣಿಗೆಗಳಿಂದ ಹಲವಾರು ಕಡೆ ಕೋಮು ಗಲಭೆಗಳು ನಡೆದಿವೆ. ಜನರಲ್ಲಿ ಸಂಕುಚಿತ ಮನೋಭಾವ ದೂರ ಮಾಡಿ ಜ್ಞಾನವನ್ನು ತುಂಬಿ ಸಾಮರಸ್ಯ ಬೆಳೆಸಿ ನಾವೆಲ್ಲ ಭಾರತೀಯರು ಎನ್ನುವ ಮನೋಭಾವನೆ ಮೂಡುವ ಹಾಗೆ ಮಾಡಬೇಕಿದ್ದುದು ಮಾಧ್ಯಮಗಳ ನಿಜವಾದ ಕರ್ತವ್ಯ. ಆದರೆ ಇಂದು ಸಂಕುಚಿತ ಮನೋಭಾವನೆಯನ್ನು ಬೆಳೆಸಿ ಪೂರ್ವಾಗ್ರಹಗಳನ್ನು ಸೃಷ್ಟಿ ಮಾಡಿ ಗಲಭೆಗಳನ್ನು ಹುಟ್ಟಿಹಾಕುವುದು, ಕಡೆಗೆ ಭಾರತೀಯತೆಯನ್ನೇ ನಾಶ ಮಾಡುವುದು ಈ ಕೋಮುವಾದಿ ಮಾಧ್ಯಮಗಳಿಗೆ ಒಂದು ವ್ಯವಹಾರ ಆಗಿ ಹೋಗಿದೆ ಎಂದು ಭಗತ್ ಸಿಂಗ್ ಕಳವಳ ವ್ಯಕ್ತಪಡಿಸುತ್ತಾರೆ. 1920ರಲ್ಲಿ ನಡೆದ ಅಸಹಕಾರ ಚಳುವಳಿಯನ್ನು ನೆನೆಯುತ್ತಾ ಭಗತ್ ಸಿಂಗ್ ಹೀಗೆ ಹೇಳುತ್ತಾರೆ. ಅಸಹಕಾರ ಚಳುವಳಿಯ ಉತ್ಸಾಹ ಮತ್ತು ಜಾಗೃತಿಯನ್ನು ಕಂಡವರು ಇಂದು ಮರುಗುತ್ತಾರೆ. ಆ ದಿನಗಳಲ್ಲಿ ಸ್ವಾತಂತ್ರ್ಯದ ಕನಸು ನಮ್ಮ ಮುಂದೆ ಇತ್ತು. ಆದರೆ ಇಂದು ಸ್ವದೇಶಿ ಆಳ್ವಿಕೆಯ ಕನಸು ಭಗ್ನವಾಗುವ ಹಾಗಿದೆ. ಇದರಿಂದ ದುಷ್ಟರು ಮೇಲುಗೈ ಸಾಧಿಸಿದ್ದಾರೆ. ಕೋಮುವಾದಕ್ಕೆ ಭಗತ್ ಸಿಂಗ್ ಹೇಳುವ ಮೂಲ ಕಾರಣ ಜನರ ಆರ್ಥಿಕ ಪರಿಸ್ಥಿತಿ.
ಕೇವಲ ನಾಲ್ಕಾಣೆಗಾಗಿ ಎಂತಹ ಕೀಳುಮಟ್ಟಕ್ಕೆ ಬೇಕಾದರೂ ಇಳಿಯುವುದಕ್ಕೆ ಜನ ಸಿದ್ಧರಾಗಿದ್ದಾರೆ. ನೀತಿ ನೈತಿಕತೆ ಇಂದು ನಾಶವಾಗಿದೆ. ಇದಕ್ಕೆ ಏನಾದರೂ ಶಾಶ್ವತ ಪರಿಹಾರ ಇದ್ದರೆ ಅದು ಭಾರತದ ಆರ್ಥಿಕತೆಯನ್ನು ಉದ್ಧಾರ ಮಾಡುವುದು ಎಂದು ಭಗತ್ ಸಿಂಗ್ ಹೇಳುತ್ತಾರೆ. ಆದರೆ ವಿದೇಶಿ ಆಳ್ವಿಕೆ ಇರುವ ಕಾರಣ ಆರ್ಥಿಕ ಪರಿಸ್ಥಿತಿ ಸುಧಾರಿಸಲು ಸಾಧ್ಯವಿಲ್ಲ. ಇದಕ್ಕಾಗಿ ಜನ ತಮ್ಮಲ್ಲಿ ತಾವೇ ಕಿತ್ತಾಡುವ ಬದಲು ತಮ್ಮ ಎಲ್ಲ ಶಕ್ತಿಯನ್ನು ವಿದೇಶಿ ಆಳ್ವಿಕೆಯನ್ನು ಕಿತ್ತೊಗೆಯುವುದಕ್ಕೆ ಕ್ರೋಢೀಕರಿಸಬೇಕು ಎನ್ನುವುದು ಭಗತ್ ಸಿಂಗ್ ಅವರ ವಿಚಾರ. ಈ ಸಮಸ್ಯೆಯ ಪರಿಹಾರಕ್ಕೆ ಭಗತ್ ಸಿಂಗ್ ಮತ್ತೊಂದು ಅಂಶಕ್ಕೆ ಒತ್ತು ನೀಡುತ್ತಾರೆ. ಕೋಮುಗಳ ವಿಚಾರದಲ್ಲಿ ಜನರು ಪರಸ್ಪರ ಕಿತ್ತಾಡುವುದನ್ನು ತಡೆಯಲು ಬಡ ಕಾರ್ಮಿಕರಲ್ಲಿ ಮತ್ತು ರೈತರಲ್ಲಿ ವರ್ಗ ಪ್ರಜ್ಞೆಯನ್ನು ಮೂಡಿಸುವುದು. ಬಂಡವಾಳಶಾಹಿಗಳು ಅಂದರೆ ಕೆಲವೇ ಕೆಲವು ಆಗರ್ಭ ಶ್ರೀಮಂತರು ಬಡ ರೈತ ಕಾರ್ಮಿಕರ ನಿಜವಾದ ಶತ್ರುಗಳು ಎನ್ನುವುದನ್ನು ನಮ್ಮ ಜನಗಳಿಗೆ ಅರ್ಥ ಮಾಡಿಸಬೇಕಾಗಿದೆ. ಇದರಿಂದ ಮಾತ್ರ ಬಂಡವಾಳಶಾಹಿಗಳು ಹೆಣೆದಿರುವ ಈ ಕೋಮುವಾದಿ ಜಾಲಕ್ಕೆ ಬೀಳದ ಹಾಗೆ ತಪ್ಪಿಸಲು ಸಾಧ್ಯ. ಯಾವುದೇ ಜಾತಿ, ಧರ್ಮ, ಕುಲ ಅಥವಾ ಯಾವುದೇ ದೇಶಕ್ಕೆ ಸೇರಿರಲಿ, ಪ್ರಪಂಚದ ಎಲ್ಲ ಬಡವರ ಹಕ್ಕುಗಳು ಸಮಾನ. ಧರ್ಮ, ಕುಲ, ವರ್ಣ, ರಾಷ್ಟ್ರೀಯತೆ ಎಲ್ಲ ಭೇದವನ್ನು ಕಿತ್ತೊಗೆಯುವುದರಲ್ಲಿ ರೈತ ಕಾರ್ಮಿಕರ ಹಿತಾಸಕ್ತಿ ಅಡಗಿದೆ. ಇದು ಯಾವುದೇ ರೀತಿಯಲ್ಲೂ ಹಾನಿಕಾರಕವಲ್ಲ. ಬದಲಿಗೆ ಒಂದು ದಿನ ಕಾರ್ಮಿಕರನ್ನು ಮತ್ತು ರೈತರನ್ನು ಬಂಡವಾಳಶಾಹಿ ಕಬಂಧ ಬಾಹುಗಳಿಂದ ಬಿಡಿಸಿ ಆರ್ಥಿಕ ಸ್ವಾತಂತ್ರ್ಯವನ್ನು ತಂದುಕೊಡುತ್ತದೆ ಎಂದು ಭಗತ್ ಸಿಂಗ್ ಈ ಲೇಖನದಲ್ಲಿ ಉಲ್ಲೇಖಿಸುತ್ತಾರೆ. ವರ್ಗಪ್ರಜ್ಞೆಯ ಕುರಿತು ಭಗತ್ ಸಿಂಗ್ ಒಂದು ಉದಾಹರಣೆ ಕೊಡುತ್ತಾರೆ. ಕೋಲ್ಕತ್ತಾದಲ್ಲಿ ಕೋಮು ಗಲಭೆ ನಡೆದಾಗ ಯೂನಿಯನ್ಗಳಲ್ಲಿದ್ದ ಕಾರ್ಮಿಕರು ಇಂತಹ ಗಲಭೆಗಳಲ್ಲಿ ಭಾಗವಹಿಸಲಿಲ್ಲ. ಅಷ್ಟೇ ಅಲ್ಲ, ಇಂತಹ ಗಲಭೆಗಳನ್ನು ನಿಲ್ಲಿಸಲು ಯತ್ನಿಸಿದರು. ತಮ್ಮ ವರ್ಗಕ್ಕೆ ಯಾವುದು ಹಿತ ಎಂಬುದು ಈ ಕಾರ್ಮಿಕರಿಗೆ ಗೊತ್ತಿತ್ತು. ಕಾರ್ಮಿಕರ ವರ್ಗ ಪ್ರಜ್ಞೆಯು ಕೋಮು ಗಲಭೆಯನ್ನು ತಡೆದಿದೆ. ಭಗತ್ ಸಿಂಗ್ ಮತ್ತೊಂದು ಮುಖ್ಯವಾದ ವಿಚಾರವನ್ನು ಓದುಗರ ಗಮನಕ್ಕೆ ತರುತ್ತಾರೆ. 1914-15ರ ಗದರ್ ಚಳುವಳಿಯ ಹುತಾತ್ಮರು ಧರ್ಮ ಒಬ್ಬ ವ್ಯಕ್ತಿಯ ವೈಯಕ್ತಿಕ ವಿಷಯ ಎಂದು ನಂಬಿದ್ದರು. ಆದ್ದರಿಂದ ಧರ್ಮವನ್ನು ರಾಜಕೀಯದಿಂದ ಹೊರಗೆ ಇಟ್ಟರು. ಧರ್ಮ ಎಲ್ಲರನ್ನೂ ಒಂದುಗೂಡಿಸುವುದಿಲ್ಲ ಮತ್ತು ಒಟ್ಟಿಗೆ ಕೆಲಸ ಮಾಡುವ ಹಾಗೆ ಮಾಡುವುದಿಲ್ಲ ಎನ್ನುವುದು ಗದರ್ ಚಳುವಳಿಯಲ್ಲಿ ಭಾಗವಹಿಸಿದವರಿಗೆ ಚೆನ್ನಾಗಿ ಅರ್ಥವಾಗಿತ್ತು. ಅದಕ್ಕೆ ಈ ಚಳುವಳಿಗಾರರಲ್ಲಿ ಸಿಖ್ಖರು, ಮುಸಲ್ಮಾನರು, ಹಿಂದೂಗಳು ಸೇರಿದಂತೆ ಎಲ್ಲರೂ ಇದ್ದರು. ಈ ಸಮಯದಲ್ಲಿ ಧರ್ಮವನ್ನು ರಾಜಕೀಯದಿಂದ ದೂರ ಇಡುವ ಯತ್ನ ಕೆಲ ರಾಜಕೀಯ ನಾಯಕರು ಮಾಡುತ್ತಿದ್ದಾರೆ. ಇದು ಖುಷಿಯ ವಿಷಯ. ಹೀಗೆ ಆದಾಗಲೇ ಎಲ್ಲ ಧರ್ಮದವರು ರಾಜಕೀಯವಾಗಿ ಒಂದಾಗಲು ಸಾಧ್ಯ ಎಂಬುದು ಭಗತ್ ಸಿಂಗ್ ಚಿಂತನೆ. ಭಾರತದ ಬಗ್ಗೆ ನಿಜವಾದ ಕಾಳಜಿ ಹೊಂದಿರುವವರು ನಾವು ನೀಡಿರುವ ಪರಿಹಾರದ ಬಗ್ಗೆ ಆಲೋಚಿಸುತ್ತಾರೆ ಮತ್ತು ಭಾರತವನ್ನು ವಿನಾಶದ ಅಂಚಿನಿಂದ ಪಾರು ಮಾಡುತ್ತಾರೆ ಎಂದು ಭಾವಿಸುತ್ತೇವೆ ಎಂಬುದು ಭಗತ್ ಸಿಂಗ್ ಅವರ ಆಶಯವಾಗಿತ್ತು.
ರೈತರಲ್ಲಿ ಮತ್ತು ಕಾರ್ಮಿಕರಲ್ಲಿ ವರ್ಗಪ್ರಜ್ಞೆ ಆದಷ್ಟು ಬೇಗ ಮೂಡಲಿ, ಇದು ಕೋಮು ಗಲಭೆಗಳಿಗೆ ಕೊನೆ ಹಾಕಲಿ ಎಂಬ ಆಶಯದೊಂದಿಗೆ ಭಗತ್ ಸಿಂಗ್ ಈ ಲೇಖನವನ್ನು ಪೂರ್ಣಗೊಳಿಸುತ್ತಾರೆ. ಭಗತ್ ಸಿಂಗ್ ಮತ್ತು ಇನ್ನಿತರ ಸ್ವಾತಂತ್ರ್ಯ ಹೋರಾಟಗಾರರ ಕನಸು ಕನಸಾಗಿಯೇ ಉಳಿದಿದೆ. ಕಾರ್ಮಿಕರು ಮತ್ತು ರೈತರಲ್ಲಿ ವರ್ಗಪ್ರಜ್ಞೆ ಮೂಡಿಸುವ ಕಾರ್ಯ ಇಂದಿಗೂ ಬಾಕಿ ಉಳಿದಿದೆ. ಭಗತ್ ಸಿಂಗ್ ಅವರ ವಿಚಾರಗಳು ಇಂದಿಗೂ ಪ್ರಸ್ತುತ. ಈ ಜವಾಬ್ದಾರಿಯನ್ನು ಪೂರೈಸುವ ಕೆಲಸ ಇಂದಿನ ಯುವ ಪೀಳಿಗೆಯ ಮುಂದಿದೆ. ಯುವಕರು ಈ ವಿಚಾರಗಳನ್ನು ಎಲ್ಲೆಡೆ ಕೊಂಡೊಯ್ಯಬೇಕಿದೆ. ಇನ್ಕಿಲಾಬ್ ಜಿಂದಾಬಾದ್, ಭಗತ್ ಸಿಂಗ್ ಜಿಂದಾಬಾದ್.